ಮೀನಾಕ್ಷಿ ಭಟ್ಟ ಆತ್ಮಕಥನ. ನಿರೂಪಣೆ ಭಾರತಿ ಹೆಗಡೆ. ಹರಿವ ನದಿ ಅಂದರೆ ಸಂತ್ರಸ್ತ ಒಂದು ಸೊಸೆಯೊಬ್ಬಳ ಆತ್ಮಕಥೆ. ಪ್ರಸಿದ್ಧ ಐನಕೈ ಮನೆತನದ ಸೊಸೆ ಅವರಾಗಿರ್ತಾರೆ. ಐನಕೈ ಅಂದರೆ ಸಿದ್ದಾಪುರದಿಂದ ಕುಮಟಾ ಹೋಗುವ ಮಾರ್ಗದಲ್ಲಿ ಕ್ಯಾದಗಿ ಸಮೀಪ ಬರುವಂಥ ಒಂದು ಊರು ಇದು. ವೈದಿಕರು, ಆಮೇಲೆ ಬೇರೆ ಬೇರೆ ಕಾರಣಕ್ಕಾಗಿ ಪತ್ರಕರ್ತರು. ಇದೊಂದು ಐನಕೈ ಎನ್ನುವಂಥ ಹೆಸರು ಪ್ರಸಿದ್ಧಿಯಾಗಿದೆ. ನಿಮಗೆ ಗೊತ್ತಿರ್ಬೋದು, ಲಿಂಗನಮಕ್ಕಿ ವಿದ್ಯುದಾಗಾರ, ಅಲ್ಲಿ ವಿದ್ಯುತ್ ಏನೋ ಯೋಜನೆ ಆರಂಭಕ್ಕಿಂತ ಮೊದಲೇ ಒಬ್ಬರು ಕಿಲಾರ್ ಹೆಗಡೆ ಅನ್ನುವಂತಹ ಅವರು ವಿದ್ಯುತ್ ಉತ್ಪಾದನೆಯನ್ನು ಪ್ರಾಯೋಗಿಕವಾಗಿ ಆರಂಭಿಸ್ತಾರೆ. ಆ ಕಿಲಾರ ಹೆಗಡೆ ಕೂಡ ಇದೇ ಏನು ಐನಕೈ ಮೂಲದವರು. ಅಂದಹಾಗೆ ಆ ಹರಿವ ನದಿ ಹೆಸರಿನಲ್ಲಿ ಆತ್ಮಕಥೆಯನ್ನು ಹೇಳಿಕೊಂಡಿರುವಂತಹ ಮೀನಾಕ್ಷಿ ಭಟ್ರು ಇದೇ ಐನಕೈ ಕುಟುಂಬದ ಸೊಸೆ. ಐನಕೈ ಕುಟುಂಬದ ವೈದಿಕ ಮನೆತನ ಒಂದು 4 ಕಿಲೋಮೀಟರ್ ಆಚೆ ಇರುವಂತಹ ಇಟಗಿ ಎನ್ನುವಂತಹ ದೇವಸ್ಥಾನ ಕೇಂದ್ರಿತವಾದಂತಹ ರಾಮೇಶ್ವರ ದೇವಸ್ಥಾನ ಇದೆ ಅಲ್ಲಿ. ಕೇಂದ್ರಿತವಾದಂತಹ ಊರಿಗೆ ಒಂದು ವೈದಿಕರಾಗಿ ವಲಸೆ ಬರ್ತಾರೆ. ಆ ವೈದಿಕ ಕುಟುಂಬದಲ್ಲಿ 1970ರ ಅಥವಾ 80ರ ದಶಕದಲ್ಲಿ ಒಬ್ಬರು ಗಮನ ಸೆಳೆಯುವಂತಹ ವ್ಯಕ್ತಿ, ಪ್ರವಚನಕಾರರಾಗಿ, ತಾಳಮದ್ದಲೆ ಅರ್ಥಧಾರಿಯಾಗಿ, ಹಾಗೆ ವೈದಿಕ ಜ್ಯೋತಿಷಿಯಾಗಿ ಅವರು ವಿಶೇಷವಾಗಿ ಸಮಾಜದಲ್ಲಿ ಗುರುತಿಸಿಕೊಂಡಂಥವರು ಗಜಾನನ ಶಾಸ್ತ್ರಿ ಐನಕೈ ಅಂತ. ಸೊ ಆ ಗಜಾನನ ಶಾಸ್ತ್ರಿ ಅವರ ಪತ್ನಿ ಇವರು ಮೀನಾಕ್ಷಿ ಭಟ್ಟ. ಗಜಾನನ ಶಾಸ್ತ್ರಿ ವಿಚಾರದಲ್ಲಿ ಇಲ್ಲೊಂದು ವಿಶೇಷ ಏನು ಕಾಣ್ತೇವೆ ಅಂತಂದರೆ, ಅಷ್ಟೊಂದು ಪ್ರಸಿದ್ಧ ಆದರೂ ಕೂಡ SLC pass ಆಗದ ಕಾರಣ ಊರಿನ ಹೈಸ್ಕೂಲ್ನಲ್ಲಿ ಸಂಸ್ಕೃತ ಮಾಸ್ತರಿಕೆ ಕಳೆದುಕೊಳ್ಳುವಂತಹ ಗಜಾನನ ಶಾಸ್ತ್ರಿ ಅವರು, ಅವರ ದುರಂತಗಳ ಮಾಲೆ ಸಾಕಷ್ಟಿದೆ. ಚಿಕ್ಕಂದಿನಲ್ಲೇ ತಾಯಿಯನ್ನು ಕಳೆದುಕೊಂಡು ತಂದೆ ಜೊತೆಗೆ ವೈಮನಸ್ಯ ಕಾರಣ ಊರು ಬಿಟ್ಟು ಹೋಗ್ಬಿಡ್ತಾರೆ. ಆದ ಮೇಲೆ ಕಾಶಿ, ಉಡುಪಿ ಮತ್ತಿತರ ಕಡೆಯಲ್ಲಿ ಸುತ್ತಿ ಒಂದಿಷ್ಟು ಸಂಸ್ಕೃತವನ್ನು, ವೇದ ಮಂತ್ರವನ್ನು ಕಲಿತು ಊರಿಗೆ ವಾಪಸ್ ಬರ್ತಾರೆ. ಅವರ ಹಾಗೆ ನೋಡಿದ್ರೆ ಅವರ ತಂದೆ ಕೂಡ ಪ್ರಸಿದ್ಧ ವೈದಿಕರೇ. ವಿಶೇಷ ಏನಂತಂದರೆ ಶಾಸ್ತ್ರಿಗಳಿಗಿರುವಂತಹ ವೈದಿಕೇತರ ಆದಂತಹ ಆಸಕ್ತಿ ವಲಯ ಒಂದು ಕಾದಂಬರಿ ಇರ್ಬೋದು, ಕಾರಂತ, ಭೈರಪ್ಪ, ಹಾಗೆ ಕನ್ನಡ ಸಾಹಿತ್ಯ ಪರಂಪರೆಯ ಬಹುತೇಕ ಕಾದಂಬರಿಗಳು, ನಾಟಕ ಪ್ರಯೋಗದಲ್ಲಿ ಕೂಡ ಅವರು ತಮ್ಮನ್ನು ತೊಡಸ್ಕೊಳ್ತಾರೆ. ಕಾಲೋಚಿತ ಅಧ್ಯಯನದ ಜೊತೆಗೆ ಅವರು ಇದನ್ನೆಲ್ಲ ಮಾಡಿರುವಂತಹದ್ದು. ಹಾಗಂತ ಆ ವೈದಿಕ ಇದರಲ್ಲಿ ಏನು ಅನುಷ್ಠಾನದಲ್ಲೂ ಅವರೇನು ಕಡಿಮೆ ಇರಲಿಲ್ಲ. ಕೆಲವೊಮ್ಮೆ 45 ದಿನಗಳ ಕಠೋರ ವ್ರತಾಚರಣೆಯನ್ನು ಕೂಡ ಮಾಡ್ತಿದ್ರು ನಮ್ಮ ಮನೆಯವರು ಅಂತ ಹೇಳಿ ಇಲ್ಲಿ ಲೇಖಕಿ ಹೇಳ್ಕೊಂಡಿದ್ದಾರೆ. ಅದರ ಜೊತೆಗೆ ವಿಶೇಷ ಅಂದರೆ ಆ ಭಾಗದಲ್ಲಿ ತುಂಬ ಪಾಪ್ಯುಲರ್ ಆಗಿರುವಂತಹ ಒಂದು ಇಸ್ಪೀಟ್ ಹುಚ್ಚು. ಇಸ್ಪೀಟ್ ಹುಚ್ಚು ಕೂಡ ಇವರ ದುರಂತದ ಭಾಗವೇನೋ ಅನ್ನುವಂತಹ ದೃಷ್ಟಿಯಿಂದ ನೋಡಿದರೆ ಮಂತ್ರಾದಪಿ ವ್ಯಸನಾದಪಿ ಎನ್ನುವಂಥ ಒಂದು ವಿಶೇಷವಾದಂಥ ಕ್ಯಾನ್ವಾಸ್ ಹೊಂದಿದಂಥ ಪ್ರಯೋಗಶೀಲತೆಯ ವ್ಯಕ್ತಿತ್ವ ಈ ಗಜಾನನ ಶಾಸ್ತ್ರಿಗಳ ಅವ್ರದ್ದಾಗಿತ್ತು. ಅದ್ರ ಜೊತೆಗೆ ಅವರ ದುರಂತದಲ್ಲಿ ಅವರ ಹೃದಯ ಕಾಯಿಲೆ ಕೂಡ ತುಂಬ ಅವರಿಗೆ, ಅವರ ಕುಟುಂಬದವರಿಗೆ ತುಂಬ ಕಷ್ಟವನ್ನು ಕೊಟ್ಟಿದೆ. ಅಂದರೆ ಹರಿಯೋ ನದಿ ಏನೋ ಈ ಪುಸ್ತಕ, ನದಿ ಆರಂಭ ಆಗೋದು ಜೋಗ್ ಫಾಲ್ಸ್ ಹಿಂಭಾಗದ ಶರಾವತಿ ಕೊಳ್ಳದಲ್ಲಿ, ಅಂದರೆ ಲಿಂಗನಮಕ್ಕಿ, ಈಗ ಲಿಂಗನಮಕ್ಕಿ ಡ್ಯಾಮ್ ಆವೃತವಾಗಿದೆಯಲ್ಲ, ಆ ಭಾಗದಲ್ಲಿ ಇದ್ದಂಥ ಊರು. 1950ರ ಕಾಲದಲ್ಲಿ ಅಲ್ಲಿ ಒಂದು ಊರಿತ್ತು, ನೀರಿನ ಮುಳುಗಡೆ ಆಗಿರಲಿಲ್ಲ. ಆ ಊರಿನ ಹೆಸರು ಕೊಳಚಗಾರು ಅಂತ. ಆ ಕೊಳಚಗಾರಿನ ಒಂದು ಕುಟುಂಬದಲ್ಲಿ ಮೀನಾಕ್ಷಿ ಎಂಬ ಕೂಸಿನ ಜನನ ಆಗ್ತದೆ. ಆ ಮೀನಾಕ್ಷಿ ವಿಶೇಷವಾದಂಥ ಆಕರ್ಷಣಾ ವ್ಯಕ್ತಿತ್ವ, ಅವ್ರ ಕುಟುಂಬದ ಎಲ್ಲ ಸದಸ್ಯರು ಹಾಗೆ ಅಂತ ಇಲ್ಲಿ ನಾವು ಕಾಣ್ತೇವೆ. ಒಂದು ಎತ್ತರ ಅಥವಾ ಬಣ್ಣ, ಲಕ್ಷಣ ದೃಷ್ಟಿಯಿಂದ ಆಕರ್ಷಕವಾದಂತಹ ಮೈಕಟ್ಟಿನ ಈ ಮೀನಾಕ್ಷಿ ಸಾಂಪ್ರದಾಯಿಕ ಕುಟುಂಬದಲ್ಲೇ ಇದ್ದು ಸಿನಿಮಾ, ಫ್ಯಾಷನ್ ಮತ್ತಿತರ ಒಂದು ಹೊಸ ಜಗತ್ತಿನ ಆಕರ್ಷಣೆಗೆ ಒಳಗಾಗಿದ್ದವರಂಥವ್ರು ಅನ್ನುವಂಥದ್ದು ಈ ಪುಸ್ತಕದಲ್ಲಿ ನೀವು ಕಾಣ್ತೇವೆ. ವಿಶೇಷ ಏನಂದರೆ, ಈ ಕಾದಂಬರಿ ಓದುವಂತಹ ಪ್ರಕಾರ ಆವಾಗ ಅಲ್ಲಿ ಒಂದು ರೀತಿ ಹೊಸ ಆಕರ್ಷಣೆ ಆಗಿತ್ತು. ಕಾದಂಬರಿ ಪುಸ್ತಕವನ್ನು ತಂದುಕೊಡುವಂತಹ ಗಜಾನನ ಶಾಸ್ತ್ರಿಗಳು ಆ ಪುಸ್ತಕದಲ್ಲಿ ಮೀನಾಕ್ಷಿಗೆ ಪ್ರೇಮ ಪತ್ರವನ್ನು ಕೂಡ ತಂದುಕೊಡ್ತಾ ಇರ್ತಾರೆ. ಸೊ ಆ ಮೂಲಕವಾಗಿ ಗಜಾನನ ಶಾಸ್ತ್ರಿ ಅವರನ್ನು ಪ್ರೇಮಿಸುವಂತಹ ಮೀನಾಕ್ಷಿ ಮುಂದೆ ಇವರಿಬ್ಬರ ಪ್ರೇಮಕ್ಕೆ ಬರುವಂತಹ ತೀವ್ರ ಕುಟುಂಬದ ವಿರೋಧ, ಅದನ್ನು ಮೀರಿ ಇವರು ಮದುವೆ ಆಗ್ತಾರೆ. ಹಾಗೆ ಮುಂದೆ ಸಮಾಜವನ್ನು ಎದುರಿಸುವಂತಹ ಕತೆ. ಅಲ್ಲಿಂದ ಅಂದರೆ ಸಾಗರ ತಾಲೂಕಿನಲ್ಲಿ ಹುಟ್ಟಿದಂತಹ ಈ ನದಿ, ನೆರೆಯ ಸಿದ್ದಾಪುರ, ಹಾಗೆ ಶಿರಸಿ ಆ ಭಾಗದಲ್ಲಿ ಬರುವಂಥ ಅಘನಾಶಿನಿ, ಅಂದರೆ ಏನು ಶರಾವತಿಯಿಂದ ಅಘನಾಶಿನಿ ನದಿಯ ದುರ್ಗಮ ಕಾಡು ಮೇಳೆಗಳಲ್ಲಿ ಹರಿಯುವಂತಹ ಈ ಕಥನ ಅಥವಾ ಮೀನಾಕ್ಷಿ ಭಟ್ರ ಜೀವನ. ಮುಂದೆ ಸಮುದ್ರ ಸೇರಬೇಕಲ್ಲ, ಸಮುದ್ರ ಅಂದರೆ ಮತ್ತೇನಲ್ಲ, ಸಾಗರ, ಜನ ಸಾಗರ ಆದಂತಹ ಬೆಂಗಳೂರಿನಲ್ಲೂ ಸೇರಿಸಿಕೊಳ್ಳುವಂತಹ ಒಂದು ಹೆಣ್ಣು ಜೀವದ ಆ ಒಂದು ಏಳು ಬೀಳಿನ ಒಂದು ತೀವ್ರವಾದ ದಟ್ಟ ಕತೆ. 70 ವರ್ಷಗಳ ದೀರ್ಘವಾದಂತಹ ಇತಿಹಾಸ ಈ ಪುಸ್ತಕದಲ್ಲಿ ನಾವು ಕಾಣ್ತಾ ಬರ್ತೇವೆ. ಆತ್ಮಕಥೆಯನ್ನು, ತಾಯಿಯ ಆತ್ಮಕಥೆಯನ್ನು ನಿರೂಪಿಸಿದವರು ಇತ್ತೀಚೆಗೆ ಅಂದರೆ 2024ರಲ್ಲಿ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತೆಯಾದಂತಹ ಲೇಖಕಿ, ಪತ್ರಕರ್ತೆ ಭಾರತಿ ಹೆಗಡೆಯವರು. ಭಾರತಿ ಹೆಗಡೆಯವರಿಗೆ ಪ್ರಶಸ್ತಿ ಬಂದಾಗ ಸುಮ್ಮನೆ ನೋಡೋಣ ಅಂತ ಈ ಪುಸ್ತಕ ನಾನು ತೆರೆದು ಓದಿದಾಗ ನನಗೆ ಆ ಭಾಗದ ಅಥವಾ ನಮ್ಮೂರಿನ ಒಂದು ಹೊಸ ಪ್ರಪಂಚದ ಒಂದು ಪರಿಚಯ ಇಲ್ಲಾಗ್ತದೆ. ಅಂದಹಾಗೆ ಹಿರಿಯ ಪತ್ರಕರ್ತರಾದಂತಹ ನಾಗೇಶ್ ಹೆಗಡೆ ಬಕ್ಕೆಮನೆ ಅವರು ಈ ಪುಸ್ತಕಕ್ಕೆ ಮುನ್ನುಡಿ ಬರೆದು ಬೆನ್ನು ತಟ್ಟಿದ್ದಾರೆ.
ಹಾಗೆ ಈ ಮೀನಾಕ್ಷಿ ಭಟ್ಟ ಅವರ ಪುತ್ರ ಹಿರಿಯ ಪತ್ರಕರ್ತರಾದಂತಹ ರವೀಂದ್ರ ಭಟ್ಟ ಐನಕೈ ಕೂಡ ಈ ಪುಸ್ತಕಕ್ಕೆ ಬಹುಶಃ ಹಿನ್ನೆಲೆಯಾಗಿ ನಿಂತವರು ಅಂತ ಇದನ್ನು ನೋಡ್ರೆ ಅನಿಸುತ್ತೆ. ವಿಶೇಷ ಅಂದರೆ ಇಲ್ಲೊಂದು ಬೇರೆ ಬೇರೆ ಕಥೆಗಳಿದೆ. ಅದರಲ್ಲಿ ನೋಡಿ, ಹರಿಯುವ ನದಿಯಲ್ಲಿ ಒಂದು ಟಿಪ್ಪು ಸುಲ್ತಾನ್ ಖ್ಯಾತಿಯ ಹುಲಿಮನೆ ಸೀತಾರಾಮ್ ಶಾಸ್ತ್ರಿ ಅನ್ನೋರ ಹೆಸರನ್ನು ನೀವೆಲ್ಲ ಕೇಳಿರ್ತೀರಿ. ಅವರು ಕರ್ನಾಟಕ ಕಂಡಂತಹ ಪ್ರಸಿದ್ಧ ರಂಗಭೂಮಿ ಕಲಾವಿದರು. ಅವರ ಟಿಪ್ಪು ಸುಲ್ತಾನ್ ಪಾತ್ರ ತುಂಬ ಹಾಗೆ ಪುರಾಣದ ವಿವಿಧ ಪಾತ್ರಗಳ ಮೂಲಕ ಅವರು ರಾಜ್ಯಾದ್ಯಂತ ಮನೆ ಮಾತಾಗಿದ್ದರು. ಜೈ ಕರ್ನಾಟಕ ಕರ್ನಾಟಕ ಏನು ನಾಟ್ಯ ಸಂಘವನ್ನು ಸ್ಥಾಪಿಸಿ ರಾಜ್ಯಾದ್ಯಂತ ತಿರುಗಾಟ ಮಾಡಿದಂತಹ ಸೀತಾರಾಮ್ ಶಾಸ್ತ್ರಿ ಏನಿದ್ದಾರಲ್ಲ, ಈ ಮೀನಾಕ್ಷಿ ಭಟ್ಟ ಅವರ ಖಾಸ ಬಂಧು, ಅಂದರೆ ಇವರ ಚಿಕ್ಕಪ್ಪ. ಹಾಗೆ ಇದೆಲ್ಲ ಈ ಕತೆ ಈ ಪುಸ್ತಕದಲ್ಲಿ ನಾವು ಕಾಣ್ತಾ ಹೋಗ್ತೇವೆ. ಕೆಲವೊಮ್ಮೆ ಲೇಖಕಿಯ ಜೀವನದ ಕಹಿ ಘಟನೆಗಳು ಒಂದಿಷ್ಟು ಕತ್ತರಿ ಪ್ರಯೋಗ ಆಗದೆ ಅದೇ ರೀತಿಯಲ್ಲಿ ನಿರೂಪಣೆ ಆಗಿರೋದ್ರಿಂದ ಕೆಲವೊಬ್ಬರಿಗೆ ಇದು ದೋಷಾರೋಪಣೆಯ ಭಾಗದಂತೆ ಕಂಡು ರೊಚ್ಚಿಗೇಳಿಸ್ಬೋದು. ಕೆಲವೆಡೆ ಗ್ರಂಥ ಸಂಪಾದನೆಯ ವೃತ್ತಿಪರತೆಯ ಕೊರತೆಯೋ ಅಥವಾ ತುಸು ಕ್ಷೇತ್ರ ಕಾರ್ಯದ ಕೊರತೆಯೋ ಏನು ಗೊತ್ತಿಲ್ಲ, ಒಂದಿಷ್ಟು ಪರಿಷ್ಕರಣೆ ಆಗಬೇಕಿತ್ತು ಅಂತ ನನಗೆ ಅನಿಸುತ್ತೆ. ಆದರೆ ಪುಸ್ತಕ ಮಹತ್ವದ್ದಾಗಿದೆ. ಪುಸ್ತಕದ ಮಹತ್ವದ ಅಂಶಗಳಲ್ಲಿ ಆ ಭಾಗದ ಮದುವೆ ಮನೆಗಳು, ಮತ್ತು ಕುಟುಂಬದ ಏನೋ ಚಡಂಗಗಳು, ಏನೋ ಹೆಣ್ಮಕ್ಳು, ಬಸಿರು, ಬಾಳಂತನ, ಆಗಾಗ ಎದುರಾಗುವಂಥ ಹತ್ತಾರು ಆಪ್ತೇಷ್ಟರ ದುರಂತಮಯ ಸಾವುಗಳು ಇಲ್ಲಿ ದಟ್ಟವಾಗಿ ವಿವರಣೆ ಆಗಿದೆ. ಅದೇ ರೀತಿಯಲ್ಲಿ ಆಸ್ತಿಗಾಗಿ ಲಡಾಯಿ, ಮನೆಯೊಳಗೆ ಸೇರಿಸಿದಂತಹ ಅತ್ತೆ, ಆಮೇಲೆ ಮತ್ತಿತರ ನಿಷ್ಠುರವಾದ ಸಂಬಂಧಗಳು ಈ ಮೀನಾಕ್ಷಿ ಅವರ ಜೀವನದಲ್ಲಿ ನಮಗೆ ಕಣ್ಣು ಕುಕ್ಕುವ ಹಾಗೆ ಇಲ್ಲಿ ನಿರೂಪಣೆಗೊಂಡಿದೆ. ಅಲ್ಲಲ್ಲಿ ವಿವರವಾದಂತಹ ಒಂದು ಆ ಭಾಗದ ಒಂದು ಕಾಡು ಅಥವಾ ಸಾಮಾಜಿಕವಾದಂತಹ ಮುಟ್ಟು ಮಡಿಗೆ ಆಚರಣೆಯ ಕಟ್ಟಳೆಗಳು, ಆಮೇಲೆ ವಿಶೇಷವಾಗಿ ಅಡುಗೆ ಮನೆಯ ಕತೆಗಳು, ಅಡಿಕೆ ತೋಟ ಅದರ ಅಂಚಿನಲ್ಲಿರುವಂತಹ ಮನೆಗಳ ಚಾಲಿ ಸುಲಿಯುವ ದೃಶ್ಯ, ಹಿತ್ತಲ ಕಡೆಯಲ್ಲಿ ತರಕಾರಿ ಕೃಷಿ ಮಾಡುವ ಮಹಿಳೆಯರು, ಮಲ್ಲಿಗೆ, ಹಾಗೆ ಗೆಂಟಿಗೆ ಅಬ್ಬಲಿಗೆ ಅದನ್ನು ನೆಟ್ಟು ಸೇವಂತಿಗೆ ನೆಟ್ಟು ಖುಷಿ ಕಾಣುವಂತಹ ಮಹಿಳಾ ಪ್ರಪಂಚ ಮತ್ತಿತರ ಕಾರಣಕ್ಕೆ ಇದೊಂದು ಸುಂದರವಾದಂತಹ ದಾಖಲಾತಿ ಆ ಒಂದು ಕಾಲಘಟ್ಟದ ಒಂದು ದೃಶ್ಯವನ್ನು ನಮಗೆ ಕೊಂಡಿರ್ತದೆ. ಸಂಭಾಷಣೆ ತುಣುಕುಗಳು ಹವ್ಯಕ ಭಾಷೆಯಲ್ಲಿದೆ. ಅಂದರೆ ಈ ಹಿಂದೆ ಒಂದು ತಲೆಗಳಿ ಅಂತ ಒಂದು ಕಾದಂಬರಿಯನ್ನು ವಿ.ಟಿ. ಹೆಗಡೆ ಅನ್ನೋರು ಬರೆದಿದ್ರು, ಅಲ್ಲಿ ಕೂಡ ಹಾಗೆ ಇತ್ತು. ಅದೇ ರೀತಿಯಲ್ಲಿ ನಿರೂಪಣೆ ಈ ಪುಸ್ತಕದಲ್ಲಿ ತುಂಬ ಸುಂದರವಾಗಿ ಸಾಗಿದ್ರು ಕೂಡ ಇದು ಅಪ್ಪಟ ಆತ್ಮಕಥೆ ಪುಸ್ತಕ. ಪ್ರಸಿದ್ಧ ಪತ್ರಕರ್ತರು, ಲೇಖಕರು ಆದಂತಹ ಪಿ. ಲಂಕೇಶ್ ಅವರ ಅವ್ವ ಎನ್ನುವಂತಹ ಕವನದ ಆರಂಭಿಕ ಸಾಲಿನ ಮೂಲಕ ನಿರೂಪಕಿ ಈ ಪುಸ್ತಕವನ್ನು ಆರಂಭಿಸ್ತಾರೆ. ಒಮ್ಮೆ ಹಿಡಿದರೆ ಕೊನೆಯ ತನಕ ಇದು ತುಂಬ ನಮ್ಮನ್ನು ಓದಿಸ್ಕೊಂಡು ಹೋಗ್ತದೆ. ಇಲ್ಲಿ ನೀವು ಕಾಣ್ತಾ ಇರುವಂತಹದ್ದು ಗಜಾನನ ಶಾಸ್ತ್ರಿಗಳ ಒಂದು ಫೋಟೋ.
ವಿಶೇಷವಾಗಿ ಒಂದು ಆಕರ್ಷಕವಾದಂತಹ ವ್ಯಕ್ತಿತ್ವ ಅವರದು, ದೈಹಿಕವಾಗಿ ಕೃಶವಾಗಿದ್ದಂತಹ ಇವ್ರದ್ದು. ಈ ಪುಸ್ತಕ ಇಡೀ ಓದ್ತಾ ಹೋದ ಹಾಗೆ ನಿಜಕ್ಕೂ ಏನೆಲ್ಲ ನಮಗೆ ಕಾಣ್ತಾ ಹೋಗ್ತದೆ ಅಂದರೆ, ಕೊನೆಯ ವಾಕ್ಯ, ಪುಸ್ತಕದ ಕೊನೆಯ ವಾಕ್ಯದಲ್ಲಿ ನಿಜಕ್ಕೂ ಇದನ್ನೆಲ್ಲ ದೇವರು ಮಾಡಿಸಿದ್ನ ಎಂಬವರೆಗೆ ಪೂರ್ತಿ ಓದಿಸಿಕೊಳ್ಳ ನಿರೂಪಣೆ ಇಲ್ಲಿದೆ. ಕೊಡೆಮಸೆ, ನಡಪತ್ತು, ಸಾಬಣ್ಣ ಮತ್ತಿತರ ಪ್ರಾದೇಶಿಕ ಶಬ್ದಗಳು, ಪ್ರಾದೇಶಿಕವಾದಂತಹ ಜಾತ್ಯತೀತವಾಗಿ ಎಲ್ಲ ಸಮುದಾಯದ ವ್ಯಕ್ತಿಗಳು ಇದರಲ್ಲಿ ಬರೋದ್ರಿಂದ ಓದಲಿಕ್ಕೆ ಖುಷಿಯಾಗ್ತದೆ. ಬೆಂಗಳೂರಿನ ವಿಕಾಸ್ ಪ್ರಕಾಶನ 2021ರಲ್ಲಿ ಈ ಪುಸ್ತಕವನ್ನು ತಂತು. ಸಿದ್ದಾಪುರ ಶಕ್ರಮಠದಲ್ಲಿ ಅದ್ಧೂರಿಯಾಗಿ ಆಗ ಬಿಡುಗಡೆ ಕೂಡ ಆಯಿತು. ಆ ಪುಸ್ತಕದಲ್ಲಿ ಅಥವಾ ಒಂದು ಪತಿಯ ಮರಣಶಯ್ಯೆಯ ಸಂದರ್ಭದಲ್ಲಿ ಆರ್ಥಿಕ ಸಹಾಯ ಮಾಡಿದ ಸಿದ್ದಾಪುರದ ಎಲ್ಲ ಜನರನ್ನು ಕೂಡ ಈ ಪುಸ್ತಕದಲ್ಲಿ ಮೀನಾಕ್ಷಿ ಭಟ್ಟ ತುಂಬ ಕೃತಜ್ಞತಾಪೂರ್ವಕವಾಗಿ ಸ್ಮರಿಸಿದ್ದಾರೆ. ಜೊತೆಗೆ ಅಲ್ಲಿ ಒಂದು ಲೆಕ್ಕಾಚಾರವನ್ನು ಕೂಡ ಸಾಮಾಜಿಕವಾಗಿ ಆರೋಪಿಸಿದಂತಹ ಒಂದು ಸ್ಪಷ್ಟತೆ ಇದನ್ನು ಓದ್ತಾ ಹೋದಾಗ ನಮಗೆ ಕಾಣ್ತದೆ. ಹಾಗೆ ಇದೆಲ್ಲದಕ್ಕೂ ತನ್ನ ಈ ಒಂದು ದಟ್ಟವಾದಂತಹ ಜೀವನಕ್ಕೆ ಗಜಾನನ ಶಾಸ್ತ್ರಿಯವರ ಪಾಂಡಿತ್ಯ, ಸಮಾಜದ ಸಹಕಾರಕ್ಕೆ ಪಾಂಡಿತ್ಯ ಅನ್ನುವಂಥದ್ದನ್ನು ಈ ಪುಸ್ತಕದಲ್ಲಿ ಮೀನಾಕ್ಷಿ ಭಟ್ಟ ಅವರು ಹೇಳ್ಕೊಂಡಿದ್ದಾರೆ. ವಿಶೇಷವಾಗಿ ಆ ಭಾಗದ ಅಂದರೆ ಸಾಗರದ ಕೊಳಚಗಾರು, ಬಜ್ಜಿಗಾರು, ಬ್ಯಾಡರಕೊಪ್ಪ, ಹಾಗೆ ಸಿದ್ದಾಪುರದ ಇಟಗಿ, ತಾರಗೋಡು ಮತ್ತಿತರ ಹೀಗೆ ಮುಂದುವರೆದಂತಹ ದೃಶ್ಯಗಳ ಮೂಲಕ ಬೆಂಗಳೂರನ್ನು ಸೇರುವಂತಹ ಪ್ರಕ್ರಿಯೆಯಲ್ಲಿ ಮಲೆನಾಡಿನ ಸುಂದರ ಕಾಡು ತೋಟಗಳು, ಪೇಟೆ, ಅಲ್ಲಿನ ಪರಿಸರ, ಜೊತೆಗೆ ಅಲ್ಲಿಯ ಸಾಮಾಜಿಕ ಕೌಟುಂಬಿಕ ಸಂಬಂಧಗಳಾದಂತಹ ತಂದೆ, ಮಾವ, ಅತ್ಯಂತ ವಕ್ರ ಅಥವಾ ಅಷ್ಟಾವಕ್ರ ಅಂತ ಹೇಳ್ಬೋದು, ಅದರಲ್ಲಿ ನಲುಗುವಂತಹ ಈ ಹೆಣ್ಣು ಜೀವದ ಕತೆ. ಮೀನಾಕ್ಷಿ ಭಟ್ಟರ ದೃಷ್ಟಿಯಿಂದ ಇದು ಒಂದು ಸಂಗೀತದಲ್ಲಿ ವಾದಿ ಪ್ರತಿವಾದಿ ಹೇಳ್ತಾರಲ್ಲ, ಒಂದು ವಾದಿಯಾಗಿ ಇದೊಂದು ನಿರೂಪಣೆಗೊಂಡಿದ್ರೆ, ಐನಕೈ ಇದೇ ಅವರ ಐನಕೈ ಕುಟುಂಬದ ಇನ್ನೊಂದು ಶಾಖೆಯಾದಂಥ ರಾಮಚಂದ್ರ ಭಟ್ಟರ ಕಡೆಯಿಂದ ಸಂವಾದಿಯಾಗಿ ಕೂಡ ಈ ಪುಸ್ತಕಕ್ಕೊಂದು ಉತ್ತರ ರೂಪದಲ್ಲಿ ಕೂಡ ಇನ್ನೊಂದು ಪುಸ್ತಕ ಬಂದರೆ ಅದು ಕೂಡ ಆಶ್ಚರ್ಯ, ಆಮೇಲೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ನನಗನ್ಸಿದೆ. ಹಾಗೆ ನೋಡಿದರೆ ವಿಧಿಯು ಈ ಮೀನಾಕ್ಷಿಯವರ ಕುಟುಂಬದ ದೊಡ್ಡ ದೊಡ್ಡ ಖಳನಾಯಕ. ನಿಜಕ್ಕೂ ದುರಂತ ಇಲ್ಲಿ ನಾವು ಕಾಣ್ತೇವೆ. ಹಾಗೆ ನಮ್ಮ ನಡುವೆ ನಲುಗಿದ ಸವಾಲನ್ನು ಏನು ಗಟ್ಟಿ ಎದೆಯಿಂದ ಗೆದ್ದು ಎದುರಿಸಿದಂತಹ ಗೆದ್ದಂತಹ ಮಹಿಳೆಯೊಬ್ಬಳ ಒಂದು ಕತೆ ಇದು. ಸುತ್ತಲಿನ ಸಮಾಜ ಅವರನ್ನು ಹೇಗೆ ನಡೆಸ್ಕೊಂಡಿದೆ ಅನ್ನುವಂತಹ ನೋಡಲಿಕ್ಕೆ ವಿಶೇಷವಾಗಿ ಸಾಗರ, ಸಿದ್ದಾಪುರ, ಶಿರಸಿ ಮೂಲದ ಹವ್ಯಕರು ಈ ಪುಸ್ತಕವನ್ನು ಅವಶ್ಯವಾಗಿ ಖರೀದಿಸಿ ಓದಬೇಕು ಅಂತ ನಾನು ಸಲಹೆ ಮಾಡ್ತೇನೆ. ಖಂಡಿತವಾಗಿ ಈ ಪುಸ್ತಕ ಒಂದು ದಟ್ಟವಾದ ನಿರೂಪಣೆಯ ಒಂದು ಒಳ್ಳೆಯ ಪುಸ್ತಕ. ಇದನ್ನು ನಾವು ಅಥವಾ ಕನ್ನಡ ಸಾಹಿತ್ಯ ಲೋಕ ಇದನ್ನು ಚಂದವಾಗಿ ಸ್ವೀಕರಿಸಿದೆ ಅಂತ ಹೇಳಿ ನಾನು ಹೇಳ್ತೇನೆ. ಧನ್ಯವಾದ.